ಇವಾಗ ನೀವು ನೋಡ್ತಾ ಇರೋ ಈ ಆಂಜನೇಯ ಸ್ವಾಮಿನೇ ಶ್ರೀ ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಅಂತ. ಬೆಟ್ಟದ ಮೇಲಿದೆ ಈ ದೇವಸ್ಥಾನ. ತುಂಬ ಶಕ್ತಿಶಾಲಿ. ಇಲ್ಲಿ ದೆವ್ವ ಗಿವ್ವ ಬಂದರೆ ಅವರನ್ನು ಬಿಡಿಸ್ತಾರೆ. ಇಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಬಂದು ನೀವು ಮನಸ್ಸಿನಲ್ಲಿ ಅಂದ್ಕೊಂಡಿರೋ ಕೆಲಸ ಕಾರ್ಯಗಳು ಎಲ್ಲ ಆಗುತ್ತೆ. ಇದ್ರ ಬಗ್ಗೆ ದೊಡ್ಡ ಹಿಸ್ಟ್ರಿನೇ ಇದೆ. ತುಂಬ ಪುರಾತನ ದೇವಸ್ಥಾನ. ಬೈರ್ಸಂದ್ರ ಅಂತ ನಾಗಮಂಗಲ ತಾಲೂಕಲ್ಲಿ ಬರುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ತಿಳಿಸ್ತಾರೆ ಇವರೇ ನೋಡಿ.
ಆಮೇಲೆ ಅಮಾವಾಸ್ಯೆ ಪೌರ್ಣಮಿಲಿ ಬರ್ತೀವಿ.
ಹ್ಞೂ
ಈಗ ಗಾಳಿ ಶಂಕಿ ಅಂತೆಲ್ಲ ಬಂದಿರ್ತಾರೆ ನೋಡಿ, ಎಲ್ಲ ನೀರು ಹಾಕಿ ಬಂದಿರೋ ಕಲ್ಯಾಣಿ ಹತ್ರ.
ಹ್ಞೂ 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 ಹ್ಞೂ
ಕೆಲವು ಗಾಳಿ ಬರ್ತವೆ, ಕೆಲವು ಗಾಳಿ ಬರಲ್ಲ.
ಹಾಂ,
ಆ ಗಾಳಿ ಬಂದಾಗ ಇಲ್ಲೇ ಬಿಡಿಸ್ತೀವಿ.
ಓಕೆ. ಯಾರಿಗೊಬ್ರಿಗೆ ಗಾಳಿ ಬಂದಿದೆ ನೋಡಿ, ಗಾಳಿ ಬಿಡಿಸ್ತಾ ಇದ್ದಾರೆ.
ಎಷ್ಟು ಜನ ಗಂಡ್ಮಕ್ಳು? ಹಾಂ, ಮೇಲೆ ಎಷ್ಟು ವರ್ಷ ಸತ್ಯ?
32 ವರ್ಷ ಆಯ್ತು.
32 ವರ್ಷ.
ಸೊ ಗಾಳಿ ಬಿಡಿಸ್ತಾ ಇದ್ದಾರೆ ನೋಡಿ.
32 ವರ್ಷದಿಂದ ಹಿಂಗೆ ಇದೆಯಾ?
ಮುಕ್ತಾರ್ ಪಿಶಾಚೆ ಗಳಿತಿದ್ದೆ, ಮುಕ್ತಾರ್ ಪಿಶಾಚೆ ಗಳಿತಿದ್ದೆ.
ಹಾಂ
ನನ್ನ ಕಾರ್ಯ ಯಾರು ನೆಟ್ಟಗ್ ಮಾಡಿಲ್ಲ, ನಂಗೆ ಅನ್ನ ನೀರು ಯಾರು ನೆಟ್ಟಗ್ ಕೊಡಿಲ್ಲ.
ಹಾಂ, ನೀನು ವರ್ಷಕ್ಕೊಂದ್ಸರಿ ಧೂಪ ಹಾಕ್ತೇನೆ ಅವರೇ ಯಜಮಾನ್ರೆ?
ಈಗ ಮಾಮೂಲು ಹದ್ದುಗಳಿದೆ ನೋಡಿ, ಎಲ್ಲ ಕಡೆ ದೇವಸ್ಥಾನ ನೋಡಿ ಈ ಥರ ಹದ್ದು ಗೂಡು ಆ ಥರ ಇರಲ್ಲ.
ಹಾಂ ಹಾಂ ಹಾಂ,
ಅದಕ್ಕೆ ಇಲ್ಲಿ ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಅಂತ ಒಂದು ಫೇಮಸ್ಸು. ಇದಕ್ಕೆ ಒಂದು ಗಾಳಿ ಒಂದೇ ಅಲ್ಲ, ಈಗ ಯಾರಿಗೂ ಒಂದು ಮಕ್ಕಳಿರಲ್ಲ, ಕೆಲವೇನೋ ತೊಂದರೆಗಳಿರ್ತದೆ.
ಓಕೆ ಓಕೆ. ಹಾಂ, ಹ್ಞೂ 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 ಹಾಂ
ಆ ಭಗವಂತನಿಗೆ ಬಂದು ನಮ್ಗೆ ಎತ್ತರ ಒಂದು ಸಂತಾನ ಭಾಗ್ಯ ಕೊಡಪ್ಪ, ನಾವೇನೋ ನೀನು ಭಕ್ತಿ ಬಂದು ಕೊಟ್ಕೊಂಡು ಹೋಯ್ತಿ ಅಂತವ್ರಿಗೆ ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ.
ಹ್ಞೂ ಓಕೆ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಇವತ್ತಿನ ಈ ಎಪಿಸೋಡಲ್ಲಿ ಶ್ರೀ ಹದ್ದಿನಕಲ್ಲು ಆಂಜನೇಯ ಸ್ವಾಮಿಯ ಬಗ್ಗೆ ಒಂದು ಕಂಪ್ಲೀಟ್ ಪುರಾಣ ಇತಿಹಾಸ ಎಲ್ಲ ದೇವಸ್ಥಾನದ ಅರ್ಚಕರು ನಿಮಗೆ ಹೇಳುತ್ತಾರೆ. ಸೊ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಳ್ಳಿ, ಹೆಂಗೆ ಏನು ಅಂತ. ಮತ್ತು ನಿಮ್ಗೆ ಇದರಿಂದ ಉಪಯೋಗ ಆಯಿತು ಅಂದರೆ ಖಂಡಿತ ಹೋಗಿ ದೇವಸ್ಥಾನನ.
ಸೊ ಹದ್ದಿನಕಲ್ಲು ಹನುಮಂತರಾಯ ಸ್ವಾಮಿ ದರ್ಶನಕ್ಕೆ ಬಂದಿದ್ದೀವಿ.
ಸರ್ ಇಲ್ಲಿ
ಸೊ ಇಲ್ಲಿ ಪ್ರಧಾನ ಅರ್ಚಕರಾದಂಥ ನಾರಾಯಣ ಸ್ವಾಮಿ ಅವರೇ ಇದ್ದಾರೆ. ಈ ಟೆಂಪಲ್ ಬಗ್ಗೆ ಕ್ಲಿಯರ್ ಆಗಿ ಇಷ್ಟೇ ಅವರೇ ಹೇಳ್ತಾರೆ. ಅವ್ರ ಬಾಯಿಂದನೇ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ನಮಸ್ಕಾರ ಹೇಳಿ ಸರ್, ಈ ಸ್ವಾಮಿ ಬಗ್ಗೆ ಇಷ್ಟೇ.
ಇದು ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಅಂತ ಹೆಸರು.
ಓಕೆ.
ಬೆಳ್ಳೂರು ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಬೈರಸಂದ್ರ ಅಂತ ಹೇಳ್ಬಿಟ್ಟು.
ಹಾಂ, ಓಕೆ.
ಇಲ್ಲಿ ಇತಿಹಾಸ ಏನಪ್ಪ ಅಂದರೆ, ಭಗವಂತನ ಇಲ್ಲಿ ಏನು ನೆರಳು ಏನಿರಲಿಲ್ಲ ಮುಂಚೆ.
ಹ್ಞೂ
ಎಲ್ಲ ಬಂಡೆ ಮೇಲೆ ಸ್ವಾಮಿ ಅವಾಗ ಕೆತ್ತನೆ ಮಾಡಿ ಸ್ಥಾಪನೆ ಮಾಡ್ಬೇಕಂತ ಹೇಳಿದ್ದಾರೆ.
ಓಕೆ.
ಅವಾಗ ಎಲ್ಲ ಬರೋದಕ್ಕೆ ಕಮ್ಮನೆ ಎದ್ದು ನಿಂತಿತ್ತಂತೆ.
ಹಾಂ ಹಾಂ
ಅವಾಗ ಒಂದು ದೇವಸ್ಥಾನ ಮಾಡ್ಬೇಕು ಅಂತೇಳಿ ಹೊಂಟಾಗ ಆಗ ಭಗವಂತ ಯಾರಿಗೂ ಕನಸಿಗೆ ಹೋಗಿ ಹೇಳಿ, ನಾನು ಮಳೆ ನೆನಿಬೇಕು, ಬಿಸಿಲು ಒಣಗಬೇಕು, ನಾನು ಯಾವುದೇ ಕಾರಣಕ್ಕೂ ನೀವು ಮರೆ ಮಾಡಬೇಡಿ, ನಾನು ಓಪನ್ ಬಿಡಿ ಅಂತ ಹೇಳಿದಾಗ ಫುಲ್ಲು ಓಪನ್ ಬಿಟ್ಟಿದ್ರು ಅವಾಗೆಲ್ಲ.
ಹಾಂ, ಓಕೆ.
ಸ್ವಾಮಿ ಬಂಡೆ ಮೇಲೆ ನಿಂತಿತ್ತು.
ಹಾಂ,
ನಮ್ಮ ತಾತ ಮುತ್ತಾತರ ಕಾಲದ ನಾವೇ ಅರ್ಚಕರು ಪೂಜೆ ಮಾಡ್ಕೊಂಬಂದಿರೋದು ಸ್ವಾಮಿ ವಂಶ ಪರಂಪರೆನೇ.
ಓಕೆ.
ಇದು ಮೂಲ ದೇವರು ಇದೇನೆ.
ಹಾಂ ಹಾಂ
ಆಗ ಬಂದು ಎಲ್ಲ ಭಗವಂತನ ಸ್ಥಾಪನೆ ಮಾಡಿ ಇದು ಓಪನ್ ಬಿಟ್ಬಿಟ್ರು.
ಹಾಂ ಹಾಂ ಹಾಂ
ಮಳೆ ನೆನೆಯೋದು, ಬಿಸಿಲು ಒಣಗೋದು, ನಾವು ಒಣಕೊಂಡು ನೆನ್ಕೊಂಡು ಭಗವಂತನ ಸೇವೆ ನಮ್ಮ ತಾತ ಮುತ್ತಾತರ ಕಾಲದ ವಂಶ ಪರಂಪರೆ ನಾವೇ ಪೂಜೆ ಮಾಡ್ಕೊಂಬಂದಿರೋದು.
ಹ್ಞೂ ಹ್ಞೂ
ಇದೇ ಮೂಲ ದೇವರು, ಇದೇ ಉತ್ಸವ ಮೂರ್ತಿ. ಊರೊಳಗೆ ಒಂದು ಆಂಜನೇಯನ ಉತ್ಸವ ಮೂರ್ತಿ ಮಾಡ್ಕೊಂಡ್ರು ಈ ಸ್ವಾಮಿಯ.
ಓಕೆ ಓಕೆ ಓಕೆ.
ಅಲ್ಲಿ ನಮ್ಮ ತಾತ ಮುತ್ತಾತರ ಕಾಲದ ವಂಶ ಪರಂಪರೆ ನಾವು ಅಲ್ಲೇನೂ ನಾವೇ ಪೂಜೆ ಮಾಡ್ಕೊಂಬಂದಿರೋದು.
ಹಾಂ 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 ಹಾಂ
ಅಲ್ಲಿ ಏನಪ್ಪ ಅಂದರೆ ಉತ್ಸವ ಮೂರ್ತಿ ಒಂದು ವರ್ಷಕ್ಕೆ 5 ಸಾರಿ ತೊಗೊಂಬತ್ತೀವಿ ಇಲ್ಲಿಗೆ ಬೆಟ್ಟ ಮೇಲ್ಗಡೆ ಇವಲು ತೊಗೊಂಬತ್ತೀವಿ.
ಓಕೆ.
ಆಗಿನ ಕಾಲದಲ್ಲಿ ಆ ದೇವಸ್ಥಾನ ಮಾಡಿರೋದು ಅದು ಮಳೇಲಿ ನೆನಿಬಾರ್ದು, ಭಗವಂತನ ಆ ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡ್ಕೊಂಡು ಹೋಗೋ ಪದ್ಧತಿ ಇತ್ತು.
ಹ್ಞೂ. ಓ, ಈಚೆ ಇರೋದು. ಹಾಂ ಹಾಂ ಹಾಂ.
ಈಗಲೂ ಬರ್ತಾ ಇದೀವಿ, ಈ ವರ್ಷಕ್ಕೆ 5 ಸಲ ತೊಗೊಂಬತ್ತೀವಿ.
ಓಕೆ.
ಅಲ್ಲಿ ಇತಿಹಾಸ ಏನಪ್ಪ ಅಂದರೆ ಎಲ್ಲೇ ಹೋದರೂ ಆ ಭಗವಂತನ ನಡ್ಕೊಂಡು ಹೊತ್ಕೊಂಡು ಹೋಗ್ಬೇಕಾಯ್ತು.
ಹ್ಞೂ. ಹಾಂ ಹಾಂ ಹಾಂ.
ವ್ಯಾನಲ್ಲಾಗಲಿ ಯಾವ ಥರ ಕುಂಡ್ರಸಂಗಿಲ್ಲ, ಹೊತ್ಕೊಂಡು ನಾವು ಹಳ್ಳಳ್ಳಿಗೆಲ್ಲ ಆಗ ಭಕ್ತಾದಿಗಳು ಒಂದು ಮೂರು ಸುಮೆ ಹೋಬಳಿ ಬರುತ್ತೆ ಅದು.
ಹ್ಞೂ ಹ್ಞೂ.
ಅಲ್ಲಿ ಪೂರ ಜನ ಇದ್ದಾರೆ ನಮ್ಮ ಭಕ್ತಾದಿಗಳು, ಆ ಏರಿಯಾ ಸಿಕ್ಕಾಪಟ್ಟೆ.
ಓಕೆ.
ಇಲ್ಲಿ ಭಗವಂತನ ಇತಿಹಾಸ ಏನಪ್ಪ ಅಂದರೆ ಯಾರು ಒಂದು ಗಾಳಿ ಇರ್ತದೆ, ಶಂಕೆ ಇರ್ತದೆ ಅಂಥವ್ರು ಬಂದು ಇಲ್ಲಿ ಭಗವಂತನ ಸನ್ನಿಧಾನದಲ್ಲಿ ಒಂದು ಪೂಜೆ ಕೊಟ್ಕೊಂಡು ಒಂದು ಗಾಳಿ ಕಲ್ಲು ಶಂಕಿ ಕಲ್ಲು ಅಂತ ಅಲ್ಲಿ ಮಾಡ್ತಾಯಿದ್ರು ನೋಡಿ, ಆ ಥರ ಹಾಕ್ಬಿಟ್ಟು ಹೋದರೆ ಭಗವಂತ ಒಳ್ಳೇದಾಗಿದೆ.
ಹ್ಞೂ. ಹಾಂ ಹಾಂ ಹಾಂ. ಓಕೆ.
ಈಗ ಒಬ್ರಿಂದ ಒಳ್ಳೇದಾಗಿ ಇನ್ನೊಬ್ರಿಗೆ ಹೇಳ್ಕೊಂಡು ಇದು ಪ್ರಮೋದವಾಗಿ ಭಗವಂತನ ಕೀರ್ತಿ ಎಲ್ಲ ಕಡೆ ಹರಡ್ಕೊಂಡಿದೆ.
ಹಾಂ ಹಾಂ ಹಾಂ. ಓಕೆ.
ಇಲ್ಲಿ ಹದ್ದಿನಕಲ್ಲು ಹನುಮಂತರಾಯ ಏನಪ್ಪ ಅಂದರೆ ಇಲ್ಲಿ ಬೇಜಾನ್ ಕೆಲವು ಪುಣ್ಯ ಸ್ಥಳ ನೋಡಿರ್ತಾರೆ ಭಕ್ತಾದಿಗಳೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಇರಕ್ಕಂಥದ್ದು ಬೇರೆ ಕಡೆ ಇರಲ್ಲ. ಅದಕ್ಕೆ ಇಲ್ಲಿ ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಅಂತ ಈ ಭಗವಂತನಿಗೆ ಒಂದು ಹೆಸರು.
ಓಕೆ ಓಕೆ.
ನಮ್ಮದು ಉಗಾದಿ ಹಬ್ಬ ಸೇರಿಸ್ಕೊಂಡು 5 ದಿನಕ್ಕೆ ಜಾತ್ರೆ ನಡೀತದೆ.
ಹಾಂ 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 ಹಾಂ
ಆ ಜಾತ್ರೆ ಟೈಮಲ್ಲಿ ಒಂದು 5 ದಿನ ಊರು ಪತಿಸಿ ಇದೆ.
ಹಾಂ ಹಾಂ.
ಫಸ್ಟ್ನೇ ದಿನ ರಥೋತ್ಸವ ನಡೀತದೆ.
ಹ್ಞೂ
ಅಲ್ಲಿ ಎಲೆಕೊಪ್ಪ ಅಂತ ಬರುತ್ತೆ. ಅವ್ರು ಬಂದು ಅಲ್ಲಿ ಮಂತೊಪ್ತೇನೆ ಏನೋ ಭಗವಂತನ ಕಾಣಿಕೆ ದುಡ್ಡು ಎತ್ತಿ ಅಲ್ಲಿ ಒಂದು ಹೂವು ಅಲಂಕಾರ ಮಾಡಿ ಸ್ವಾಮಿಗೆ ಎಳಿತಾರೆ.
ಹ್ಞೂ ಹ್ಞೂ. ಓಕೆ.
ಮತ್ತು ಎರಡನೇ ದಿನ ಬಿಳುಗುಂದ ಅಂತ ಬರುತ್ತೆ.
ಹ್ಞೂ.
ಅವ್ರೂ ಎಲೆಕೊಪ್ಪ ಥರನೇ ಹೋಗಿ ಅಲ್ಲಿ ಮಂತೊಪ್ತೆ ದುಡ್ಡು ಎತ್ಕೊಂಬಂದು ಆ ಭಗವಂತನಿಗೆ ಹೂವು ಅಲಂಕಾರ ಮಾಡಿ ಅದನ್ನು ಮಡಿತೇರಿ ಅಂತ ಎಳಿತಾರೆ.
ಓಕೆ. ಹಾಂ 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 ಹಾಂ. ಓಕೆ.
ಮೂರನೇ ದಿನ ಎಲ್ಲ ನಮ್ಮ ಭಕ್ತಾದಿಗಳೆಲ್ಲ ಸೇರಿ ದೊಡ್ಡ ರಥೋತ್ಸವ ಅಂತ ಆಗುತ್ತೆ, ಅದನ್ನು ನಡೀತಾರೆ.
ಹಾಂ. ಹ್ಞೂ
ಮತ್ತು 3 ಗಂಟೆ ರಾತ್ರಿಯಲ್ಲಿ ಆ ಭಗವಂತನ ತಗೊಂಬಂದು ಇಲ್ಲಿಟ್ಟು ಪೂಜೆ ಮಾಡ್ಕೊಂಡು ಕೆಳಗಡೆ ತಗೊಂಡೋಗ್ತೀವಿ.
ಹ್ಞೂ.
ಮತ್ತು ನಾಲ್ಕನೇ ದಿನಕ್ಕೆ ಈ ಬೆಡತಕೋಟೆ ಅಂತ ಬರುತ್ತೆ.
ಓಕೆ.
ಅವರು ಒಂದು ರಥೋತ್ಸವ ಅಂತೇಳಿ ಒಂದು ಪದ್ಧತಿ ನಡ್ಕೊಂಬಂದು ಒಂದು 5 ಊರಿಗೆ ಅವರು ಬಂದು ಪೂಜೆ ಸಾಮಾನು ತಗೊಂಬಂದು ಭಗವಂತನ ಪೂಜೆ ಹರಿಸ್ಬಿಟ್ಟು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ. ಹಾಂ ಹಾಂ
ಮತ್ತು 5ನೇ ದಿನಕ್ಕೆ ಇಲ್ಲಿ ಇರ್ಮಳ್ಳಿ ಅಂತ ಬರುತ್ತೆ ಪಕ್ಕ.
ಹಾಂ ಹಾಂ ಹಾಂ.
ಅಲ್ಲಿ ಒಂದು ನಾವು ಜಾತ್ರೆ ಹಬ್ಬ ಆದ ಎರಡನೇ ದಿನಕ್ಕೆ ಬಂದು ಇಲ್ಲಿ ತೇರ್ಬಿದಿ ಅಂತ ಬರುತ್ತೆ.
ಓಕೆ ಓಕೆ.
ಅಲ್ಲಿ ಭಗವಂತನ ಇಟ್ಕೋತೀವಿ, ಉತ್ಸವ ಮೂರ್ತಿ ಎಲ್ಲ ಬಂದು ಅಲ್ಲಿ ಸೇರ್ಕೊಂಡು ಆ ಜಾತ್ರೆ ಮುಗಿಯೋವರೆಗೂ 5ನೇ ದಿನ ಇರುಮಳ್ಳಿಯರು ತಗೊಂಡೋಗಿ ಹೂವು ಅಲಂಕಾರ ಮಾಡಿಸಿ ಆ ಭಗವಂತನ ತಗೊಂಡೋಗಿ ಊರಿಗೆ ಬಿಟ್ಟು ಅಲ್ಲಿ ಫಲಾಹಾರ ಮಾಡಿಸಿ ಬರತಕ್ಕಂಥ ಒಂದು ಪದ್ಧತಿ ಇದೆ.
ಹಾಂ ಹಾಂ. ಹ್ಞೂ. ಹಾಂ. ಹ್ಞೂ. ಓಕೆ.
ಇಲ್ಲಿವರೆಗೂ ಆ ಭಗವಂತನ ಶಕ್ತಿ, ಆ ಕೀರ್ತಿ ಎಲ್ಲ ಕಡೆ ಹರಡ್ಕೊಂಡಿದೆ ಅಂತಕ್ಕಂಥ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ. ಓಕೆ. ಅಂದರೆ ಹದ್ದಿನಕಲ್ಲು ಅಂತ ಹೆಸರು ಬಂದಿದ್ದು ಹದ್ದುಗಳು.
ಇಲ್ಲಿ ಬೇಜಾನ ಗದ್ದಿದೆ, ಅದಕ್ಕೆ ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಅಂತ ಹೆಸರು ಬಂತು.
ಹಾಂ
ಸುಮಾರು ಕೆಲವು ಕಡೆ ಪುಣ್ಯ ಸ್ಥಳ ನೋಡಿರ್ತಾರೆ, ಅಲ್ಲೆಲ್ಲೋ ಹದ್ದಿರುಗಳಿರಲ್ಲ.
ಹಾಂ. ಹೌದೌದು.
ಇಲ್ಲಿ ಭಯಂಕರವಾದಂಥ ಹದ್ದಿದೆ.
ಹ್ಞೂ ಹ್ಞೂ
ನಾವು ಕಂಡಂಗೆ ಹಿಂದೆ ಎಮ್ಮೆ ದನ ಸತ್ತರೆ ಕೆರಳಿಕೆ ಎಸೆಯರು, ಈಗೆಲ್ಲ ಉಣ್ತಾರೆ.
ಹ್ಞೂ. ಹಾಂ ಹಾಂ ಹಾಂ.
ಅವಾಗ ಭಯಂಕರ ಹದ್ದುಗಳು, ರಣಹದ್ದು ಅಂತ ಇರವು.
ಓಕೆ ಓಕೆ. ಹಾಂ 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 ಹಾಂ.
ಈಗ ಅವೆಲ್ಲ ಒಂದು ಪ್ರಕೃತಿಗೆ ಎಲ್ಲ ಕ್ಷೀಣ ಹೋಗಿದೆ. ಆ ಭಗವಂತ ಇಲ್ಲಿವರೆಗೂ ಆ ಭಕ್ತಾದಿಗಳ ಕೀರ್ತಿ ಎಲ್ಲ ಕಡೆ ಹರಡ್ಕೊಂಡು ಇಲ್ಲಿ ಹಿಂದೆ ಇಲ್ಲಿವರೆಗೂ ಹೆಂಗೆ ನಡ್ಕೊಂಬಂದಿದ್ಯೋ ಮುಂದೂ ಆ ಪರಮಾತ್ಮನ ಕೀರ್ತಿ ಎಲ್ಲ ಕಡೆ ಅನ್ಕೊಳ್ಳಿ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ವಿ.
ಓ ಓಕೆ. ಹ್ಞೂ ಹ್ಞೂ. ಓಕೆ ಓಕೆ. ಸರ್, ಇದು ಟೈಮಿಂಗ್ಸ್ ಏನಾದ್ರು ಇದೆಯಾ? ಟೈಮಿಂಗ್ಸ್ ಇದೆಯಾ?
ಟೈಮಿಂಗ್ಸು ಸರ್, ನಾವು ಶನಿವಾರ, ಭಾನುವಾರ, ಬುಧವಾರ ಒಂದು ವಾರದಲ್ಲಿ 3 ದಿನ ಭಗವಂತನಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಹಾಂ. ಓಕೆ. ಹಾಂ.
ನಿಮ್ಮ ಮೇಲೆ ಕುಂಡಿಸ್ ನೋಡ್ತೀವಿ, ಬಂದರೆ ಗುಡಿಸಿ ಆಗ ಭಗವಂತನ ಸನ್ನಿಧಾನದಲ್ಲಿ ಆ ಯಪ್ಪ ಹಾಕ್ಕೊಂಡು ಅಲ್ಲಿ ಗಾಳಿ ಕಲ್ಲು ಸಂಖ್ಯೆ ಒಂದು ಬತ್ತಲ್ಲಿ ಆಚಾರ ಬರ್ತಾರೆ, ಅದು ಊಸಿ ಒಂದು ಶಾಶ್ವತವಾಗಿ ಮಾಡಿದರೆ ಇಲ್ಲಿವರೆಗೂ ಭಗವಂತನ ಕೀರ್ತಿ ಎಲ್ಲ ಕಡೆ ಅಂಟ್ಕೊಂಡಿದೆ.
ಹಾಂ ಹಾಂ ಹೌದೌದು. ಹ್ಞೂ ಹಾಂ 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 ಹಾಂ
ಮುಂದೂ ಇದೇ ಥರ ಭಕ್ತಾದಿಗಳಿಗೆ ಕಷ್ಟ ಸುಖ ಎಲ್ಲ ಹೊರಡುದು ಅಯ್ಯಪ್ಪ ಆರೋಗ್ಯ ಹಬ್ಬ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಮುಗಿಸ್ತಾ ಇದ್ದೀವಿ.
ಓಕೆ. ಹಾಂ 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 ಓಕೆ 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 ಸರ್, ಇದು ಓ
ಮಸ್ತ ನಿವೇದಿಗೆ ಆ ಇಂದ್ರಜಿತ್ ಒಂದು ಇದೆ ರಾಕ್ಷಸ, ಅವಳ ಮಗ ಅವನು.
ಓ ರಾವಣನ ಮಗನಾ?
ಅವನಿಗೆ ಸಲ್ತಕ್ಕದ್ದು ಮರಿ ಮಟನ್ ಎಲ್ಲ ಕುಯ್ಯೋದಲ್ಲ.
ಹಾಂ ಓಕೆ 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 ಓಕೆ.
ಇದೆಲ್ಲ ಈಗ ಅಲ್ಲೆಲ್ಲ ಮಾಡಿದ್ರಲ್ಲ ಫುಲ್ ಎಲ್ಲ ಅವನಿಗೆ ಮಾಡ್ತಕ್ಕಂಥದ್ದೇ.
ಓ, ಇವರು ನಾನ್ ವೆಜ್ ಎಲ್ಲ ಇವರು.
ಹೌದೌದೌದು, ಭಗವಂತನಿಗೆ ಮೊಸರನ್ನ ಬೆಲ್ದನ್ನ, ಭಗವಂತನಿಗೆ ಯಾವುದು ಮರಿ ಮಟನ್ ಎಲ್ಲ ಮಾಡಂಗಿಲ್ಲ.
ಓಕೆ ಓಕೆ ಓಕೆ. ಹಾಂ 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 ಹಾಂ
ಆ ಮುಂಚೆ ತಗೊಂಡು ಬರಂಗಿಲ್ಲ, ಮುಂಚೆ ತೊಗೊಂಬಂದು ಇಲ್ಲೇ ಇಟ್ಟು ಅವನ ಮುಂದೆ ಒಂದು ತೇರ್ ತಾಕಿ ಕೊಡ್ತಿದ್ವಿ.
ಹಾಂ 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 ಓಕೆ ಓಕೆ.
ಈಗ ಪದ್ಧತಿ ಎಲ್ಲ ನಿಲ್ಲಿಸಿ ಬೆಲ್ದನ್ನ ಮೊಸರನ್ನ ನಿವೇದ್ಯ ತಾಮತ್ತರ ಭಕ್ತಾದಿಗಳು ಅಲ್ಲಿಟ್ಟು ಭಗವಂತನಿಗೆ ಅರ್ಸ್ಬಿಟ್ಟು ಕೊಡ್ತಾ ಇದ್ದೀವಿ.
ಹಾಂ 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 ಓಕೆ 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 ಸರ್, ಧನ್ಯವಾದಗಳು.
ಧನ್ಯವಾದಗಳು ಸರ್.
ಅಂದ್ಮೇಲೆ
ಏ ಇಲ್ಲಿ ಕೇಳಿದೆ, ನೀನು ಕರೆಕ್ಟಾಗಿ ನಿಜ ಹೇಳ್ಬಿಟ್ಟಿದ್ರೆ ಅವ್ರು ಕೇಳಕ್ಕೆ ಹೋಯ್ತಿರ್ಲಿಲ್ಲ.
ಕೇಳಕ್ ಹೋಯ್ತಿರ್ಲಿಲ್ಲ.
ಈ ಸುಳ್ಳು ಅನ್ಸ
ಇವತ್ತೇ ಅವ್ರು ನನ್ ಬಂದು ಚರ್ಚೆ ಮಾಡ್ತಾ ಇರೋದು. 2-3 ಸತಿ ಬಂದ್ ಕೇಳು ಅಂದ್ರು ಕೇಳಲಿಲ್ಲ ಅವರು. ನನ್ನೇ ಸುಳ್ಳು ಅಂತ ಅಂದ್ಬಿಟ್ಟು ಇದ್ ಮಾಡಿದ್ರು.
ಸುಳ್ಳು ಅಂತ ಹೇಳ್ತಿಲ್ಲಮ್ಮ, ನಿನ್ನ ಸುಳ್ಳು ಅಂತ ಏನು ಮಾಡಿಲ್ಲ ನಾವು.
ನನ್ನೇ ಸುಳ್ಳು ಅಂತ ಮಾಡಿದ್ರು ತಾನೆ, ನನ್ನೇ ಸುಳ್ಳು ಅಂತ ಮಾಡಿದ್ರು ತಾನೆ.
ಆಯ್ತು, ನೀ ನಿಜ ಅಂದ್ರೆ ಹೇಳವ.
ಒಳಗಡೆ ಕುಂಡಿಸ್ತಿದ್ದೆ ಕಣೆ, ಒಳಗಡೆ ಕುಂಡಿಸಕ್ಕೆ ಹೋದವರ ಮಾಡಿದ್ದೆ ನಾನು.
ಆಯ್ತು, ನಿಜ ಅಂತ ಹೇಳಿಲ್ಲಿ. ಆಯ್ತು ಆಯ್ತು, ಈಗ ಕೂರ್ಸು, ಈಗ ಮುಂದೆ ಹೇಳು.
ಹೇಳಿ, ಹೆಸರು ಹೇಳ್ಬಿಡು ಅಲ್ಲಿ.
ಅವ್ರಿಬ್ರಿಗೆ ಮಾತಾಡ್ತೀನಿ.